ಈ ದಿನ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಕರ್ನಾಟಕದ ರಾಜಕಾರಣದ ಅತ್ಯಂತ ಕರಾಳ ದಿನ. ಈ ದಿವಸ ಎಸ್ ಎಂ ಕೃಷ್ಣರವರನ್ನು ಕಳೆದುಕೊಂಡಂತಹ ದಿನ. ಅವರ ಬಗ್ಗೆ ಅನೇಕ ಮಾತುಗಳು ನಾವು ಈಗ ದೂರದರ್ಶನದಲ್ಲಿ ಕೇಳ್ತಾ ಇದ್ದೇವೆ. ಸರಳ ಸಜ್ಜನ ವ್ಯಕ್ತಿ ಆಗಿದ್ದರು, ಮತ್ತು ವಿ ನಿರ್ವಿವಾದಿತ ವ್ಯಕ್ತಿ, ಅಜಾತಶತ್ರು ಅಂತ ಅನೇಕ ಸಂಗತಿಗಳು ಬರ್ತಾ ಇದೆ. ಆದರೆ ನನ್ನ ದೃಷ್ಟಿಯಲ್ಲಿ ನಾನು ಕಂಡಂತೆ ಎಸ್ ಎಂ ಕೃಷ್ಣರವರು ಹೇಗಿದ್ದರು, ಅವರ ವರ್ಣ ರಂಜಿತ ಜೀವನವನ್ನು ನೋಡಿದಾಗ ಅವರಿಗೆ ಸಂಗೀತ ಅಂದರೆ ಬಹಳ ಇಷ್ಟ ಇತ್ತು. ಅವರಿಗೆ ಅವರಿಗೆ ಯೇಸುದಾಸ್ ಕಾರ್ಯಕ್ರಮ ಯಾವಾಗಿದ್ದರು ಚಾಮರಾಜಪೇಟೆಯಲ್ಲಿ ಆದಂತಹ ಶ್ರೀರಾಮ ದೇವಸ್ಥಾನದಲ್ಲಿ ಪ್ರತಿ ವರ್ಷ ತಪ್ಪದೆ ಬರ್ತಾ ಇದ್ರು, ಪ್ರಥಮ ಸಾಲಿನಲ್ಲಿ ಕುಳಿತುಕೊಳ್ತಾ ಇದ್ರು ಎಸ್ ಎಂ ಕೃಷ್ಣರವರು. ಅತ್ಯಂತ ಸಂಗೀತ ಪ್ರಿಯ, ಅಷ್ಟೇ ಅಲ್ಲ ಅತ್ಯಂತ ಹಾಸ್ಯ ಪ್ರಿಯ ವರ್ಣರಂಜಿತ ರಾಜಕಾರಣಿ ನಮ್ಮ ಎಸ್ ಎಂ ಕೃಷ್ಣರವರು. ರಫೀಕ್ ಅವರು ಹಾಡಿದ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅದು ಉರ್ದು ಶೈಲಿಯಲ್ಲಿ ಹಾಡಿದಾಗ ಅವರು ಅತ್ಯಂತ ನಗುವನ್ನು ಉಂಟು ಮಾಡಿದಾಗ ಆ ನಗುವಿನಲ್ಲಿ ತನ್ನ ಆತ್ಮೀಯತೆ, ಅವರು ಆ ಹಾಸ್ಯದ ಬಗ್ಗೆ ಇದ್ದಂತಹ ಒಂದು ಅವರ ಒಂದು ಪ್ರತಿಭೆ ನಮಗೆ ಚೆನ್ನಾಗಿ ವ್ಯಕ್ತವಾಗ್ತಾ ಇತ್ತು. ಅಷ್ಟೇ ಅಲ್ಲ, ಅಮೆರಿಕದಲ್ಲಿ ಅಭ್ಯಾಸ ಮಾಡಿದ್ರು ಸಹ ಅವರು ಯಾವುದೇ ಭಾಷಣ ಮಾಡುವಾಗ ಅವರ ಕನ್ನಡ, ಅಬ್ಬ, ಆ ಸಾಹಿತ್ಯ, ಆ ಮಾತು ಬಳಕೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿದ್ರೆ, ಅವರು ಅಪ್ಪಟ ಕನ್ನಡದ ಅಭಿಮಾನಿ ಯಾರಾದರೂ ಇದ್ದರೆ ಅದು ಕೇವಲ ನಮ್ಮ ಎಸ್ ಎಂ ಕೃಷ್ಣರವರು ಅಂತ ಕಾಣ್ಬೋದು. ಅನೇಕ ಜನ ನಾನು ನಾನು ಎಂದು ಮೆರೆಯದಿರೋ ಮೂಡ, ನಾನು ಎಂಬುದು ಮಣ್ಣು, ಮರೆತು ಹೋಗಬೇಡ ಅಂತ ಹೇಳಿದಂತಹ ವ್ಯಕ್ತಿ ಯಾವತ್ತೂ ನಾನು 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 ಅಂತ ಹೇಳ್ಕೊಳ್ತಾ ಇರಲಿಲ್ಲ. ಅನೇಕ ಬಡ್ಜೆಟ್ಗಳನ್ನು ಮಂಡಿಸಿರ್ಬೋದು, ಆದರೆ ಕರ್ನಾಟಕದ ರಾಜಕೀಯ ಜೀವನದಲ್ಲಿ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ತಾನು ತನ್ನ ಅವಧಿ ಮುಗಿದಾಗ ಇದರ ಹಣ ಜಾಸ್ತಿ ಇದ್ದಿದ್ದು ಕೇವಲ ನಮ್ಮ ಎಸ್ ಎಂ ಕೃಷ್ಣರವರ ಅವಧಿಯಲ್ಲಿ ಅಂತ ಹೇಳೋದಕ್ಕೆ ಅತ್ಯಂತ ಆಶ್ಚರ್ಯವಾಗುತ್ತೆ. ಆ ರೀತಿ ಆ ನಿರ್ವಿವಾದಿತ, ಅಹಂಕಾರವಿಲ್ಲದ, ನಾನು ನಾನು ಎಂದು ಹೇಳಿಕೊಳ್ಳದೆ ಇರುವಂತಹ ವ್ಯಕ್ತಿತ್ವ ಇದ್ದಂತಹ ವರ್ಣರಂಜಿತ ಜೀವನ ಅವ್ರದ್ದು. ಈ ರೀತಿ ಅಷ್ಟೇ ಅಲ್ಲದೆ ಅವರ ಕೊಡುಗೆ ಅಪಾರ. ನಮಗೆ ಕೆ ಸುಧಾಕರ್ ಅವರನ್ನು ರಾಜಕೀಯ ಕ್ಷೇತ್ರಕ್ಕೆ ತಂದಂತಹ ಒಬ್ಬ ವ್ಯಕ್ತಿ, ಕೆ ಸುಧಾಕರ್ ಅವರ ರಾಜಕೀಯ ಗುರು. ಈ ದಿವಸ ಏನಾದರೂ ಚಿಕ್ಕಬಳ್ಳಾಪುರದ ಅಭಿವೃದ್ಧಿ ಆಗಿದೆ ಅಂತ ಹೇಳಿದರೆ ಅದು ಕೇವಲ ಡಾಕ್ಟರ್ ಕೆ ಸುಧಾಕರ್ ಅವರಿಂದ, ಅವರ ಕೊಡುಗೆ ನಮಗೆ ಎಸ್ ಎಂ ಕೃಷ್ಣರವರಿಂದ ಬಂದಿರುವಂಥದ್ದು ಅನ್ನೋದಕ್ಕೋಸ್ಕರ ಈ ದಿವಸ ನಾನು ಈ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಬಹಳ ಒಳ್ಳೆ ಕ್ರೀಡಾಗಾರರಾಗಿದ್ದರು, ಸಂಗೀತ ಪ್ರಿಯರಾಗಿದ್ದರು, ಹಾಸ್ಯ ಪ್ರಿಯರಾಗಿದ್ದರು, ನಮ್ಮ ವರ್ಣರಂಜಿತ ರಾಜಕೀಯ ಅಜಾತ ಶತ್ರು ಆಗಿದ್ದರು. ಎಲ್ಲರೂ ಸಹ ಯಾವುದೇ ಒಬ್ಬ ರಾಜಕಾರಣಿ ಎಲ್ಲರಿಂದ ಹೊಗಳಲ್ಪಡುವಂಥ ಕೇವಲ ಎಸ್ ಎಂ ಕೃಷ್ಣ. ಜೀವನದ ಕ್ಷಣ ಕ್ಷಣ ಮತ್ತು ಜೀವದ ಕಣಕಣ ಈ ರಾಜಕೀಯ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ನಮ್ಮ ಕರ್ನಾಟಕದ ಉನ್ನತಿಗಾಗಿ ಶ್ರಮಿಸಿದಂತಹ ಏಕೈಕ ರಾಜಕಾರಣಿ ಅಂತ ಅಂತಹ ಒಬ್ಬ ರಾಜಕಾರಣಿ ಈ ದಿವಸ ಕಣ್ಮರೆಯಾಗಿರುವಂಥದ್ದು ಅತೀವ ದುಃಖವಾಗುತ್ತೆ. ವಂದನೆಗಳು.